Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು 7 ಕಪ್ ಮಾಡ್ತಾ ಇದ್ದೀನಿ. ಇದಕ್ಕೆ 1 ಕಪ್ ಕಡಲೆ ಹಿಟ್ಟು, 1 ಕಪ್ ತೆಂಗಿನ ತುರಿ, 1 ಕಪ್ ತುಪ್ಪ, 1 ಕಪ್ ಹಾಲು, ಹಾಗೆ 3 ಕಪ್ ಸಕ್ಕರೆ ಇದ್ದರೆ ಸಾಕು. ಮಾಡೋದಕ್ಕೆ ತುಂಬ ಈಸಿ ಇದೆ ಇದು. ಅದಕ್ಕೆ ಫಸ್ಟಿಗೆ 1 ಬೌಲ್ ಕಡಲೆ ಹಿಟ್ಟು ತಗೊಳ್ತಾ ಇದ್ದೀನಿ. ಇದನ್ನು ಈ ಥರ ಜರಡಿ ಹಿಡ್ಕೋಬೇಕು, ಇಲ್ಲಾಂದರೆ ಅದು ಸ್ವಲ್ಪ ಗಂಟು ಗಂಟಾಗುತ್ತೆ ಅದು. ಸೊ ಈ ಥರ ಮಾಡಿಕೊಂಡ್ರೆ ನೀಟಾಗಿ ತಿರುಗಿಸೋದಕ್ಕೂ ಬರುತ್ತೆ, ನೀಟಾಗಿ 7 ಕಪ್ ಬರುತ್ತೆ. ಜರಡಿ ಇಟ್ಕೊಳ್ಳುವಾಗ ಎಷ್ಟು ನೈಸ್ ಪೌಡ್ರ್ ಬರ್ತಾ ಇದೆ ನೋಡಿ. ಆದಮೇಲೆ ಈ ಥರ ಆಯಿತು ನೋಡಿ, ಈ ಥರ ಇಷ್ಟು ವೇಸ್ಟ್ ಪೌಡ್ರ್ ಸಿಕ್ಕಿದೆ. ಇದನ್ನು ಇವಾಗ ಡಸ್ಟ್ಬಿನ್ ಹಾಕೋಣ. ಇವಾಗ ಜರಡಿ ಮಾಡಿ ಇಟ್ಕೊಂಡಂತಹ ಕಡಲೆ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಅದೇ ಬೌಲಲ್ಲಿ ತೆಂಗಿನ ತುರಿ ಹಾಕ್ತಾ ಇದ್ದೀನಿ. ಇದನ್ನು ತುಂಬ ಸಣ್ಣದಾಗಿ ಇದ್ದರೆ ಚೆನ್ನಾಗಿರುತ್ತೆ. ಪೀಸ್ಗಳಿದ್ರೆ ಈ ಥರ ಸ್ವಲ್ಪ ಚಿಕ್ಕದು ಮಾಡ್ಕೊಳ್ಳಿ, ಆವಾಗ ಅದು ನೀಟಾಗಿ ತಿರುಗಿಸೋದಕ್ಕೂ ಬರುತ್ತೆ ಅದು. ಇವಾಗ ಶುಗರ್ ಆ್ಯಡ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇದು 7 ಕಪ್ ಅಂದರೆ 3 ಕಪ್ಸ್ ಹಾಕಬೇಕು. ಇಲ್ಲಿ ನಾನು 2 ಕಪ್ಸ್ ಹಾಕ್ತಾ ಇದ್ದೀನಿ ನೋಡಿ. ಜಾಸ್ತಿ ಬೇಕಂದರೆ 3 ಕಪ್ ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲಿ 2 ಕಪ್ ಹಾಕ್ತಾ ಇದ್ದೀನಿ. ಸೇಮ್ ಮತ್ತೆ ಅದೇ ಬೌಲಲ್ಲಿ 1 ಬೌಲ್ ಆಗುವಷ್ಟು ಮನೆಯಲ್ಲೇ ಮಾಡಿರೋಂಥ ತುಪ್ಪ ಹಾಕ್ತಾ ಇದ್ದೀನಿ. ಲಾಸ್ಟ್ಗೆ 1 ಕಪ್ ಹಾಲು ಹಾಕ್ತಾ ಇದ್ದೀನಿ. ಒಂದ್ಸರಿ ಈ ಥರ ಕೈಯಲ್ಲಿ ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಗಂಟಿಲ್ದಂಗೆ ಈ ಥರ ಮಿಕ್ಸ್ ಮಾಡಿಕೊಂಡು ಆಮೇಲೆ ಸೌಟು ಯೂಸ್ ಮಾಡ್ಕೋಬೋದು. ಮಿಕ್ಸ್ ಮಾಡಬೇಕಿದ್ರೇ ಎಷ್ಟು ಫ್ಲೇವರ್ ಘಮ ಘಮ ಅಂತ ಬರ್ತಾ ಇದೆ. ಹಾಗೆಯೇ ತುಪ್ಪ ಹಾಕಿದ ಕಾರಣ ನೋಡಿ ಎಲ್ಲೋ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಇದು. ಸಣ್ಣ ಉರಿಯಲ್ಲಿ ಇಟ್ಕೋಬೇಕು ಬಾಣಲೆಯನ್ನು. ಈ ಥರ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಕೈ ಆಡಿಸ್ತಾ ಇರಬೇಕು. ಒಂದು 20 ನಿಮಿಷ ಅಷ್ಟು ತಿರುಗಿಸ್ತಾ ಇದ್ದರೆ 7 ಕಪ್ ರೆಡಿ ಆಗುತ್ತೆ. ಇವಾಗ ನೋಡಿ, ಇದು ಕಡಲೆ ಹಿಟ್ಟು ಬೇಯ್ತಾ ಇದೆ, ಹಾಗೆ ಬಬಲ್ಸ್ ಬರ್ತಾ ಇದೆ ನೋಡಿ ಇಲ್ಲಿ. ಇವಾಗ ಏಲಕ್ಕಿ ಹುಡಿ ಮಾಡ್ಕೊಳ್ಳೋಣ. ಏಲಕ್ಕಿಯಿಂದ ಇನ್ನೂ ಫ್ಲೇವರ್ ಜಾಸ್ತಿ ಆಗುತ್ತೆ. ಬಿಡೋ ತನಕ ತಿರುಗಿಸ್ತಾ ಇರಬೇಕು ನೋಡಿ. ಇಲ್ಲಿ ತಳ ಬಿಡ್ತಾ ಇದೆ. ಇನ್ನೊಂದು 5 ನಿಮಿಷ ತಿರುಗಿಸಿದರೆ ಸಾಕಿದು. ಈಗ ಏಲಕ್ಕಿ ಹಾಕ್ಕೊಳ್ಳೋಣ. ಇದು ಆಗ್ತಾ ಬಂತು ನೋಡಿ. ಈಗ ಒಂದು ತಟ್ಟೆಯಲ್ಲಿ ತುಪ್ಪ ಸವರ್ಕೊಳ್ಳೋಣ.
ತುಪ್ಪ ಜಾಸ್ತಿ ಹಾಕಿದಷ್ಟು ಸ್ವೀಟ್ ಚೆನ್ನಾಗಿರುತ್ತೆ, ಯಾವುದಾದ್ರೂ ಫ್ಲೇವರ್ನು ಚೆನ್ನಾಗಿ ಬರುತ್ತೆ. ಇದು ರೆಡಿ ಆಯ್ತು ನೋಡಿ. ಈ ಥರ ತಟ್ಟೆಗೆ ಹಾಕ್ಕೊಳ್ಳೋಣ. ಸೌಟಲ್ಲಿದ್ದರೆಲ್ಲ ಈ ಥರ ಸ್ಪೂನಿಂದ ಕ್ಲೀನ್ ಮಾಡ್ಕೊಳ್ಳೋಣ. ಇವಾಗ ಸ್ಪೂನಿಂದ ಈ ಥರ ಪ್ರೆಸ್ ಮಾಡ್ಕೊಳ್ಳಿ, ಈಕ್ವಲ್ ಆಗಿ ಬರೋ ಥರ ಪ್ರೆಸ್ ಮಾಡ್ತಾ ಇರಬೇಕು. ಈ ಥರ ಲಟ್ಟಣೆಯಿಂದ ಲಟ್ಟಿಸ್ಕೋಬೇಕು, ಈಕ್ವಲ್ ಆಗಿ ಬರುತ್ತೆ ಆವಾಗ. ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ, ಇನ್ನೂ ಕೂಡ ಚೆನ್ನಾಗಿರುತ್ತೆ. ತುಪ್ಪ ಹಾಕ್ಕೊಂಡು ಮತ್ತೊಂದು ಸರಿ ಈ ಥರ ಪ್ರೆಸ್ ಮಾಡ್ತಾ ಇರಬೇಕು ಲಟ್ಟಣಿಗೆಯಿಂದ. ಆಗಲೇ ಈ ಥರ ಕಟ್ ಮಾಡ್ಕೋಬೇಕು. ಆ ಥರ ನೀಟಾಗಿ ಪೀಸ್ ಬರುತ್ತೆ ನೋಡಿ ಇಲ್ಲಿ. ಈ ಥರ ಡೈಮಂಡ್ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ಅವರ ಯಾರಾದರೂ ಗೆಸ್ಟ್ ಬಂದರೆ ನಾವು ಮಾಡೋದಕ್ಕೂ ಈಸಿ ಇದೆ, ತುಂಬ ಇನ್ಸ್ಟೆಂಟಾಗಿ ಮಾಡ್ಬೋದು. 20 ಮಿನಿಟ್ಸಲ್ಲಿ ಆಗುವಂಥ ರೆಸಿಪಿ ಇದು. ಹಾಗೆ ಇಂಗ್ರೀಡಿಯೆಂಟ್ಸು ಜಾಸ್ತಿ ಬೇಕಾಗಿಲ್ಲ ಇದಕ್ಕೆ. ಈ ಥರ ನೋಡಿ ನೀಟಾಗಿ ಡೈಮಂಡ್ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ಇವಾಗ 7 ಕಪ್ ರೆಡಿ ಆಯ್ತು ನೋಡಿ. ಇದು ಕಂಪ್ಲೀಟ್ ತಣ್ಣಗಾದ್ಮೇಲೆ ಪೀಸಸ್ ತೆಗಿಬೇಕು. ಹಾಗೆ ಒಂದು ಕಂಟೈನರಲ್ಲಿ ಹಾಕಿಟ್ರೆ ಒಂದು ವಾರ ಆದರೂ ಹಾಳಾಗಲ್ಲ. ಯಾರು ಗೆಸ್ಟ್ ಬಂದ್ರೂ ಇಮಿಡಿಯೇಟ್ ಸರ್ವ್ ಮಾಡೋಕ್ಕೆ ಈಸಿ ಆಗುತ್ತೆ. ಕಂಪ್ಲೀಟಾಗಿ ತಣ್ಣಗಾಗಿದೆ ನೋಡಿ. ಇವಾಗ ಡೈಮಂಡ್ ಶೇಪಲ್ಲಿ 7 ಕಪ್ ರೆಡಿಯಾಗಿದೆ ನೋಡಿ ಇಲ್ಲಿ. ಈ ಥರ ನೀವು ದೀಪಾವಳಿ ಇನ್ನೂ ಹತ್ತಿರ ಬರ್ತಾ ಇದೆ, ನಿಮ್ಗೆ ಇಷ್ಟ ಆದರೆ ಈ ವಿಡಿಯೋ ನೀವು ಒಂದ್ಸರಿ ಟ್ರೈ ಮಾಡಿ, ಹಾಗೆ ಕಮೆಂಟ್ ಮಾಡಿ.
ನೀವು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಇನ್ನೊಬ್ಬರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. Thank you for watching my videos.